ನಮಸ್ಕಾರ ವೀಕ್ಷಕರೇ, ವಿಚಾರ ಜ್ಯೋತಿ ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಂತ್ರಾಲಯದ ಮಹಾಸಂತ ಗುರು ರಾಘವೇಂದ್ರ ಸ್ವಾಮಿಗಳ ದಿವ್ಯ ಜನ್ಮಕಥೆ ಬಗ್ಗೆ ತಿಳಿಯೋಣ ಬನ್ನಿ. ಗುರು ರಾಘವೇಂದ್ರ ಸ್ವಾಮಿ ನಮ್ಮನ್ನು ಕಾಪಾಡಬೇಕು ಎಂಬ ಒಂದೇ ಒಂದು ವಾಕ್ಯ ಲಕ್ಷಾಂತರ ಭಕ್ತರ ಹೃದಯದಲ್ಲಿ ಭಕ್ತಿ ಅಲೆ ಎಬ್ಬಿಸುವ ಶಕ್ತಿ ಹೊಂದಿದೆ. ಕಾಲ, ದೇಶ, ಜಾತಿ, ಭಾಷೆ ಎಂಬ ಎಲ್ಲಾ ಗಡಿಗಳನ್ನು ಮೀರಿದ ಕರುಣಾಮಯಿ ಸಂತರು ಗುರು ರಾಘವೇಂದ್ರ ಸ್ವಾಮಿಗಳು. ಅವರು ಕೇವಲ ಒಬ್ಬ ಯತಿಯಲ್ಲ, ಕೇವಲ ತತ್ವಜ್ಞಾನಿಯೂ ಅಲ್ಲ, ಭಕ್ತರ ಪಾಲಿನ ಜೀವಂತ ದೇವರು. ಅವರ ಜೀವನ, ಅವರ ಲೀಲೆಗಳು, ಅವರ ಕೃಪೆ ಎಲ್ಲವೂ ದೈವಿಕ. ವಿಶೇಷವಾಗಿ ಅವರ ಜನ್ಮವೇ ಒಂದು ಮಹಾನ್ ದಿವ್ಯ ಸಂಕಲ್ಪದ ಫಲ. ಇಂದು ನಾವು ಗುರು ರಾಘವೇಂದ್ರ ಸ್ವಾಮಿಗಳ ದಿವ್ಯ ಜನ್ಮಕಥೆಯನ್ನು ಭಕ್ತಿಭಾವದಿಂದ ಸರಳವಾಗಿ ಆದರೆ ಆಳವಾಗಿ ತಿಳಿದುಕೊಳ್ಳೋಣ. ದೈವಿಕ ಅವತಾರದ ಸಂಕಲ್ಪ. ಹಿಂದೂ ಧರ್ಮದಲ್ಲಿ ಮಹಾನ್ ಸಂತರು ಭೂಮಿಯಲ್ಲಿ ಜನಿಸುವುದು ಸಾಮಾನ್ಯ ಘಟನೆಯಲ್ಲ. ಅದು ಧರ್ಮ ರಕ್ಷಣೆಗೆ, ಭಕ್ತರ ಉದ್ಧಾರಕ್ಕೆ ಮತ್ತು ಅಧರ್ಮ ನಾಶಕ್ಕೆ ನಡೆದ ದೈವಿಕ ಯೋಜನೆ. ಕಲಿಯುಗದಲ್ಲಿ ಜನ ದುಃಖ, ಅಜ್ಞಾನ ಮತ್ತು ಭಯದಿಂದ ನರಳುತ್ತಿರುವುದನ್ನು ಕಂಡ ಪರಮಾತ್ಮನು ಭೂಮಿಯಲ್ಲಿ ನನ್ನ ಪ್ರತಿನಿಧಿಯಾಗಿ ಒಬ್ಬ ಮಹಾನ್ ಗುರು ಅವತಾರ ತಾಳಬೇಕು ಎಂದು ಸಂಕಲ್ಪಿಸಿದನು. ಆ ದೈವಿಕ ಸಂಕಲ್ಪದ ಫಲವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಪೂರ್ವಜನ್ಮ ಹಿನ್ನೆಲೆ, ಪ್ರಹ್ಲಾದನ ಪುನರ್ಜನ್ಮ. ಭಕ್ತರಲ್ಲಿ ಬಹಳ ಗಟ್ಟಿಯಾದ ನಂಬಿಕೆ ಏನೆಂದರೆ ಗುರು ರಾಘವೇಂದ್ರ ಸ್ವಾಮಿಗಳು ಭಕ್ತ ಪ್ರಹ್ಲಾದರ ಮೂರನೇ ಅವತಾರ. ಮೊದಲ ಜನ್ಮ ಮಹಾನ್ ವಿಷ್ಣು ಭಕ್ತ ಪ್ರಹ್ಲಾದ. ಎರಡನೇ ಜನ್ಮ ದಾಸಸಾಹಿತ್ಯಕ್ಕೆ ಶಕ್ತಿ ನೀಡಿದ ವ್ಯಾಸರಾಜ ತೀರ್ಥರು. ಮೂರನೇ ಜನ್ಮ ಕರುಣೆಯ ಅವತಾರ ಗುರು ರಾಘವೇಂದ್ರ ಸ್ವಾಮಿಗಳು. ಪ್ರಹ್ಲಾದನ ಅಪಾರ ಭಕ್ತಿ, ವ್ಯಾಸರಾಜರ ಗಾಢ ಜ್ಞಾನ ಮತ್ತು ರಾಯರ ಅಸೀಮ ಕರುಣೆ, ಈ ಮೂರೂ ಒಂದಾಗಿ ಅವತರಿಸಿದ ಮಹಾನ್ ಸಂತರು ಗುರು ರಾಘವೇಂದ್ರ ಸ್ವಾಮಿಗಳು. ತಂದೆ ತಾಯಿ, ಧರ್ಮನಿಷ್ಠ ದಂಪತಿ. ಗುರು ರಾಘವೇಂದ್ರ ಸ್ವಾಮಿಗಳ ತಂದೆಯ ಹೆಸರು ತಿಮ್ಮಣ್ಯ ಭಟ್ಟರು, ತಾಯಿ ಗೋಪಿಕಾಂಬ. ಅವರನ್ನು ಪ್ರೀತಿಯಿಂದ ಗೋಪಮ್ಮ ಎಂದು ಕರೆಯಲಾಗುತ್ತಿತ್ತು. ಇವರು ಶ್ರೇಷ್ಠ ಮಧ್ವ ಪರಂಪರೆಯ ಧರ್ಮನಿಷ್ಠ ದಂಪತಿ. ವೇದಶಾಸ್ತ್ರಗಳಲ್ಲಿ ಪಂಡಿತರು, ವಿಷ್ಣು ಭಕ್ತಿಯಲ್ಲಿ ತಲ್ಲೀನರಾಗಿದ್ದವರು. ವಿಶೇಷವಾಗಿ ತಿಮ್ಮಣ್ಣ ಭಟ್ಟರು ತಮ್ಮ ಜೀವನವನ್ನೇ ವೇದ ಅಧ್ಯಯನ ಮತ್ತು ದೇವರ ಸೇವೆಗೆ ಅರ್ಪಿಸಿದ್ದರು. ಆದರೆ ಈ ದಂಪತಿಗೆ ಅನೇಕ ವರ್ಷಗಳವರೆಗೆ ಸಂತಾನಭಾಗ್ಯ ಇರಲಿಲ್ಲ. ಸಂತಾನಕ್ಕಾಗಿ ಮಾಡಿದ ತಪಸ್ಸು. ಮಕ್ಕಳಿಗಾಗಿ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಮ್ಮ ಅವರು ದೇವರಲ್ಲಿ ನಿರಂತರ ಪ್ರಾರ್ಥನೆ ಮಾಡುತ್ತಿದ್ದರು. ಪ್ರತಿದಿನ ವಿಷ್ಣು ಸಹಸ್ರನಾಮ ಪಠಣೆ, ನಾರಾಯಣ ಸ್ತೋತ್ರ ಜಪ, ದಾನಧರ್ಮ, ಸಾಧು ಸೇವೆ ಇವೆಲ್ಲವನ್ನೂ ಶ್ರದ್ಧೆಯಿಂದ ಆಚರಿಸುತ್ತಿದ್ದರು. ಒಬ್ಬ ಮಹಾನ್ ಸಂತನನ್ನು ನಮ್ಮ ಮಗನಾಗಿ ಕೊಡು ದೇವರೇ ಎಂದು ಅವರು ಕಣ್ಣೀರಿನಿಂದ ದೇವರನ್ನು ಬೇಡಿಕೊಂಡರು. ದೈವಿಕ ವರ, ಮಗನ ಜನನ. ಒಂದು ರಾತ್ರಿ ಶ್ರೀನಾರಾಯಣನು ಸ್ವಪ್ನದಲ್ಲಿ ದರ್ಶನ ನೀಡಿ, ನಾನು ನಿಮ್ಮ ಮನೆಗೆ ಅವತರಿಸುವೆನು ಎಂದು ವರ ನೀಡಿದನು. ಅದೇ ಸಮಯದಲ್ಲಿ ಗೋಪಮ್ಮ ದೇವಿಗೂ ಶುಭ ಸೂಚನೆಗಳು ಕಾಣಿಸಿಕೊಂಡವು. ಈ ವರವೇ ಮುಂದೆ ಲೋಕೋದ್ಧಾರಕನ ಜನನಕ್ಕೆ ಕಾರಣವಾಯಿತು. ಶುಭ ದಿನ, ಶುಭಕ್ಷಣ.
ಕ್ರೀಶ ಸಾವಿರದ ಐದುನೂರ ತೊಂಬತ್ತೈದರ ಸುಮಾರಿಗೆ ಆಂಧ್ರಪ್ರದೇಶದ ಭುವನಗಿರಿ ಅಥವಾ ಕೂದಲೂರು ಪ್ರದೇಶದ ಸಮೀಪ ಶುಭ ನಕ್ಷತ್ರ ಮತ್ತು ಶುಭ ಲಗ್ನದಲ್ಲಿ ಒಂದು ದಿವ್ಯ ಶಿಶು ಜನಿಸಿತು. ಆ ಕ್ಷಣದಿಂದಲೇ ಆ ಮನೆಯ ವಾತಾವರಣದಲ್ಲಿ ಅಪಾರ ಶಾಂತಿ, ಆನಂದ ಮತ್ತು ಭಕ್ತಿ ತುಂಬಿಕೊಂಡಿತು. ಅದು ಸಾಮಾನ್ಯ ಶಿಶು ಅಲ್ಲ ಎಂಬುದು ಎಲ್ಲರಿಗೂ ತಿಳಿಯಿತು. ಮಗುವಿನ ಹೆಸರು ವೆಂಕಟನಾಥ. ಆ ಶಿಶುವಿಗೆ ವೆಂಕಟನಾಥ ಎಂದು ನಾಮಕರಣ ಮಾಡಲಾಯಿತು. ಈ ವೆಂಕಟನಾಥನೇ ಮುಂದೆ ಲೋಕಪ್ರಸಿದ್ಧರಾದ ಗುರು ರಾಘವೇಂದ್ರ ಸ್ವಾಮಿಗಳು. ಬಾಲ್ಯದಲ್ಲಿಯೇ ಅವನಲ್ಲಿ ಸಾಮಾನ್ಯ ಮಕ್ಕಳಲ್ಲಿ ಕಾಣದ ದೈವಿಕ ಲಕ್ಷಣಗಳು ಸ್ಪಷ್ಟವಾದವು. ಬಾಲ್ಯದ ದೈವಿಕ ಲಕ್ಷಣಗಳು. ಬಾಲವೆಂಕಟನಾಥನು ಬಹಳ ಶಾಂತ ಸ್ವಭಾವನವನಾಗಿದ್ದನು. ಅವನು ಅಪರೂಪವಾಗಿ ಅಳುತ್ತಿದ್ದನು. ವಿಷ್ಣು ನಾಮ ಕೇಳಿದರೆ ನಗುತ್ತಿದ್ದನು. ಪೂಜಾ ಸಾಮಗ್ರಿಗಳನ್ನು ಕಂಡರೆ ವಿಶೇಷ ಆನಂದ ಪಡುತ್ತಿದ್ದನು. ಅತ್ಯಂತ ಆಶ್ಚರ್ಯದ ಸಂಗತಿಯೇನೆಂದರೆ ಅವನು ಸಂಸ್ಕೃತ ಶ್ಲೋಕಗಳನ್ನು ಬಹಳ ಸುಲಭವಾಗಿ ನೆನಪಿಟ್ಟುಕೊಳ್ಳುತ್ತಿದ್ದನು. ಇದರಿಂದ ಅವನು ಸಾಮಾನ್ಯ ಮಗು ಅಲ್ಲ ಎಂಬುದು ಸ್ಪಷ್ಟವಾಯಿತು. ಬಾಲ್ಯದಲ್ಲಿಯೇ ಜ್ಞಾನ ಪ್ರಕಾಶ. ವಿದ್ಯಾಭ್ಯಾಸ ಆರಂಭವಾದಾಗಲೇ ಗುರುಗಳು ಆಶ್ಚರ್ಯಪಟ್ಟರು. ವೆಂಕಟನಾಥನು ವೇದ ಪಾಠಗಳನ್ನು ಒಮ್ಮೆ ಕೇಳಿದರೆ ಸಾಕು ನೆನಪಿಟ್ಟುಕೊಳ್ಳುತ್ತಿದ್ದನು. ಶಾಸ್ತ್ರಾರ್ಥದಲ್ಲಿ ಹಿರಿಯರನ್ನೇ ಪ್ರಶ್ನಿಸುವಷ್ಟು ಜ್ಞಾನ ಹೊಂದಿದ್ದನು. ತರ್ಕ ಮತ್ತು ಮೀಮಾಂಸೆಯಲ್ಲಿ ಅವನ ಆಸಕ್ತಿ ಅಪಾರವಾಗಿತ್ತು. ಇವೆಲ್ಲವೂ ದೇವರ ಅನುಗ್ರಹವಿಲ್ಲದೆ ಸಾಧ್ಯವಲ್ಲ. ತಂದೆ ನಿಧನ, ಕಠಿಣ ಪರೀಕ್ಷೆ. ವೆಂಕಟನಾಥ ಇನ್ನೂ ಯುವಕನಾಗಿದ್ದಾಗಲೇ ತಂದೆ ತಿಮ್ಮಣ್ಣ ಭಟ್ಟರು ಕಾಲವಶರಾದರು. ಕುಟುಂಬದ ಸಂಪೂರ್ಣ ಹೊಣೆ, ತಾಯಿಯ ಆರೈಕೆ ಎಲ್ಲವೂ ಅವನ ಮೇಲೆ ಬಂತು. ಆದರೂ ಅವನು ಧರ್ಮದಿಂದ ದೂರ ಹೋಗಲಿಲ್ಲ. ಸಂಕಷ್ಟದಲ್ಲಿಯೂ ದೇವರಲ್ಲಿ ಶರಣಾದನು. ಗುರುಪರಂಪರೆ. ಸುಧೀಂದ್ರ ತೀರ್ಥರ ಶಿಷ್ಯ. ನಂತರ ವೆಂಕಟನಾಥನು ಮಹಾನ್ ಯತಿ ಶ್ರೀ ಸುಧೀಂದ್ರ ತೀರ್ಥರ ಶಿಷ್ಯನಾದನು. ಗುರುಗಳು ಅವನಲ್ಲಿದ್ದ ಜ್ಞಾನ, ವೈರಾಗ್ಯ ಮತ್ತು ಭಕ್ತಿಯನ್ನು ನೋಡಿ ಈತ ಭವಿಷ್ಯದಲ್ಲಿ ಲೋಕೋದ್ಧಾರ ಮಾಡುವ ಮಹಾನ್ ಯತಿ ಎಂದು ಹೇಳಿದರು. ಸನ್ಯಾಸ ಸ್ವೀಕಾರ, ರಾಘವೇಂದ್ರನ ಉದಯ. ಒಂದು ಸಂದರ್ಭದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಯಾಗಿ ವೆಂಕಟನಾಥನನ್ನೇ ಆಯ್ಕೆ ಮಾಡಿದರು. ಸನ್ಯಾಸ ದೀಕ್ಷೆ ಪಡೆದು ಅವನು ಶ್ರೀ ರಾಘವೇಂದ್ರ ತೀರ್ಥ ಎಂಬ ಹೆಸರನ್ನು ಪಡೆದನು. ಅದೇ ಕ್ಷಣದಿಂದ ಭಕ್ತರಿಗೆ ಆಶಾಕಿರಣವಾಗಿ, ದುಃಖಿತರಿಗೆ ರಕ್ಷಕರಾಗಿ, ಅಧರ್ಮಕ್ಕೆ ಭಯವಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ಯುಗ ಆರಂಭವಾಯಿತು. ಗುರು ರಾಘವೇಂದ್ರ ಸ್ವಾಮಿಗಳ ಜನ್ಮವೇ ಭಕ್ತರ ಉದ್ಧಾರಕ್ಕಾಗಿ ನಡೆದ ದೈವಿಕ ಲೀಲೆಯಾಗಿದೆ. ಅವರ ಕಥೆ ಕೇಳಿದಷ್ಟು ಮನಸ್ಸು ಶುದ್ಧವಾಗುತ್ತದೆ, ಭಕ್ತಿ ಇನ್ನಷ್ಟು ಗಟ್ಟಿಯಾಗುತ್ತದೆ. ಇಂದಿಗೂ ಅವರು ಜೀವಂತರು, ಮಂತ್ರಾಲಯದಲ್ಲಿ, ಭಕ್ತರ ಹೃದಯದಲ್ಲಿ, ಪ್ರತಿಯೊಂದು ಪ್ರಾರ್ಥನೆಯಲ್ಲಿ. ಶ್ರೀ ರಾಘವೇಂದ್ರ ಸ್ವಾಮಿ ನಮ್ಮನ್ನು ಕಾಪಾಡಲಿ, ಮಾರ್ಗದರ್ಶನ ಮಾಡಲಿ. ಧನ್ಯವಾದಗಳು ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.